ಹಾಂ, ಸ್ಟಾರ್ಟ್ ಆತಲ್ಲ.
ಹಾಂ.
ಆತ್ಮೀಯ ರೈತ ಬಾಂಧವರೇ, ನಾನು ನಿಮ್ಮ Sanjana Agro Traders Manjunath. ನಿಮ್ಮ ಹೆಸರು ಹೇಳಿ ಸರ್.
ರಾಜು ಸಾಟಲ್.
ರಾಜು ಸಾತನಹಳ್ಳಿ ಅವರು ಯೂಟ್ಯೂಬ್ ನೋಡ್ಕೊಂಡು ಇಲ್ಲೇ ಏನೋ ಪರ್ಸನಲ್ ಕೆಲಸ ಇತ್ತು ಬಂದರು. ಅದಕ್ಕೆ ಫೋಟೋ ತೋರಿಸಿದ್ರೆ ಅಡಿಕೆ ಹೇಳಿದೆ. ಬಟ್ ಇದು ವಿಶೇಷತೆ ಏನು ಅಂತಂದರೆ, ಈ ಬೀಜ ನಾನು ಅಡಿಕೆ ತೋಟ ಮಾಡ್ಲಿಕ್ಕೆ ತಗೊಂಡು ಹೊಂಟೀನಿ, ಇದ್ರ ಬಗ್ಗೆ ಹೇಳ್ರಿ ಅಂದರು. ಭಾಳ ಖುಷಿ ಆಯ್ತು ನನಗೆ. ಅದಕ್ಕಾಗಿಯೇ ಇದನ್ನ ತೋರಿಸಿ ಹೇಳೋದಕ್ಕೆ ಮಾಡಿದೆ. ಇದು ಹಿಂದಿನ ವಿಡಿಯೋದಲ್ಲಿ ಹೇಳಿದ್ದೀನಿ, ಜನರಿಗೆ ಅಷ್ಟು ಎಫೆಕ್ಟ್ ಆಗಿಲ್ಲ, ಬಟ್ ಇದು ಎಫೆಕ್ಟ್ ಆಗಂಗೆ ಹೇಳ್ತೀನಿ ಸರ್. ಇದು ಚೆನ್ನಾಗಿ ಕಾಣ್ತತನ್ರಿ, ಎಲ್ಲ ನೀಟಾಗಿ ಕಾಣ್ತತಾ? ಕ್ಯಾಮ್ರಾ ಹಿಡಿದದ.
ಹ್ಞೂ, ಕಾಣ್ತದೆ ಕಾಣ್ತದೆ.
ಹಾಂ, ಬೆರಳೆಲ್ಲ ಹಿಡಿಬಾಡ್ರಿ, ಬೆರಳು
ಗೋಟ ಹಿಡಿಯಲ್ಲ.
ಹಾಂ, ಇಲ್ಲ ಇಲ್ಲ ಇಲ್ಲ.
ಬಂದ್ಬಿಡ್ತತೆ. ಎಸ್, ಹಂಗೆ ಹಿಡೀರಿ. ಈ ಗೋಟು ಇಲ್ಲಿ ಹತ್ರ ತೊಗೊಂಬರ್ರಿ. ಈಗ ಇದಿಷ್ಟೇ ತೋರಿಸಿ, ಇದಿಷ್ಟು ಹತ್ರ ತೊಗೊಂಬರ್ರಿ, ನಡೀತದೆ.
ಇಷ್ಟಷ್ಟೇ ಹಿಡಿ.
ಕಾಣ್ತದಾ?
ಹ್ಞೂ.
ಇಲ್ಲಿ ನೋಡಿ ರೈತ ಬಾಂಧವರೇ, ಇದು ಸಣ್ಣದು ದೊಡ್ಡ ಸಣ್ಣದು, ಇದು ದೊಡ್ಡದು ದೊಡ್ಡದು, ಇದು ಅಚ್ಚಿ ದೊಡ್ಡದು, ಇದು ದೊಡ್ಡದು, ಇದು ಸಣ್ಣದು, ಹಿಂಗೆಲ್ಲ ಐತೆ. ಮತ್ತು ಈ ಇವುಗಳ ಮೇಲೆ ಹಿಂಗೆಲ್ಲ ಕಲೆ ಕಲೆ ಐತೆ. ಈ ಕಲೆ ಕಲೆ ಇದ್ದರೆ ಇದು ರೋಗದ ಲಕ್ಷಣನೇ ಇವೆಲ್ಲ ಇವು. ಇದು ರೋಗ ಇಲ್ಲ ಇದು. ಹಾಗೆ ಇದ್ರಾಗ ಯಾವ ಕಾಯಿ ತೊಗೊಬೇಕು? ಇವ್ರು ಹೇಳ್ತಾ ಇದ್ದಾರೆ 40 ವರ್ಷದ ಅಡಿಕೆ ತೋಟ ತೊಗೊಳ್ಬೇಕಂತ ಹೇಳ್ತಾ ಇದ್ದಾರೆ. ಭಾಳಷ್ಟು ಜನರಿಗೆ, ಈಗ ನನ್ನ ಬಗ್ಗೆ ಹಿಡೀರಿ, ಈಗ ನಾನು ಕಾಣಂಗೆ ಹಿಡೀರಿ, ಭಾಳಷ್ಟು ಜನರಿಗೆ ಹಳೇ ತೋಟಗಳನ್ನು ಆಯ್ಕೆ ಮಾಡ್ಕೊಳ್ಬೇಕಂತ ಹೇಳ್ತಾರೆ. ತಪ್ಪು ಅಂತಲ್ಲ, ಸರಿನೇ ಒಪ್ಕೊಳ್ತೀನಿ ನಾನು, ಇಲ್ಲ ಅಂತಲ್ಲ. ಒಂದು ಅಡಿಕೆ ನಾವು ಸಸಿ ಮಾಡ್ಬೇಕು ಅಥವಾ ಬೀಜ ತೊಗೊಬೇಕಂದ್ರೆ ಇದು 30 ಗ್ರಾಮ್ ಇರ್ಬೇಕಿದು. ಇದು ಮೆಚುರಿಟಿ ಚೆನ್ನಾಗಿರ್ಬೇಕು. ಇದಂದ್ರೆ ಪ್ರೋಟೀನ್ ಆಗಲಿ ಯಾವುದೇ ಒಂದು ಇದರಲ್ಲಿ ಸತ್ವಗಳು ಮೈಕ್ರೋ ಮ್ಯಾಕ್ರೋ ನ್ಯೂಟ್ರಿಯೆಂಟ್ಸ್ ಆಗಲಿ ಚೆನ್ನಾಗಿರ್ಬೇಕಂದ್ರೆ ಇದು 30 ಗ್ರಾಮ್ ಇರ್ಬೇಕು. ಇದು ಒಳ್ಳೆ ಹೆಲ್ತಿ ಇರ್ತಕ್ಕಂಥದ್ದು, ಒಂದು ವೇಟೇಜ್ ಇರ್ತಕ್ಕಂಥದ್ದು. ಇದ್ರ ಜೀನ್ಸು ಹಾಗೆ ಇರ್ತದೆ. ನೆಕ್ಸ್ಟ್ ಬರೋದು ಅದು ಚೆನ್ನಾಗೇ ಬೆಳೀತದೆ, ಅದು ಕರೆಕ್ಟು. ಇದು ಅಂದರೆ ಇದು ವೆಯ್ಟ್ ನಾನು ಹೇಳಿದೆ ಯಾವ ಕಾಯನ್ನ ಆಯ್ಕೆ ಮಾಡ್ಕೊಳ್ಬೇಕಂತ ಗೊತ್ತಾಯ್ತೇನ್ರಿ ಈಗ?
ಆಯ್ತು ಆಯ್ತು.
ಇದು 30 ಗ್ರಾಮ್ ಇದ್ರೆ ಸಾಕು.
ಹಾಂ ಹಾಂ.
ಇವೆಲ್ಲ 30 ಗ್ರಾಮ್ನ ತಗೋಬಾರ್ದಿದ್ನ. ಅಂದರೆ ನೀವು 30 ಗ್ರಾಮ್ ಇರೋ ತಗೊಂಡ್ರೆ, ಸಸಿ ತಗೊಂಡ್ರೆ ಈ ಸೈಜೇ ಬೇರೆ, ಈ ಸೈಜೇ ಬೇರೆ ಬರೋದು.
ಹ್ಞೂ ಹ್ಞೂ
ಈ ಸೈಜಲ್ಲಿ ಬರ್ತದೆ ಇದು. ಇದು ದಪ್ಪ ಸೈಜಲ್ಲಿ, ಇದು ಹೆಲ್ತಿ ಬರ್ತದೆ, ಇದು ಬುಡ ದಪ್ಪ ಬರ್ತದೆ. ಇದು ಎಲ್ಲ ಸೀರಕ್ಕೆ ಮತ್ತೆ ಬೆಳವಣಿಗೆನೂ ಕುಂಠಿತ ಆಗ್ತದೆ. ಯಾಕಂದ್ರೆ ಇದು ಮೊಳಕೆ ಹೊರಗಡೆ ಬರಬೇಕಲ್ಲ ನಿಮಗೆ, ಆ ದಷ್ಟಪುಷ್ಟ ತೊಗೊಳೋ ಜೀನ್ಸ್ ಎಲ್ಲ ಬೇಕಲ್ಲ ಅದಕ್ಕೆ, ಅದಕ್ಕೆ ಕಡಿಮೆ ಆಗ್ತದೆ ಇದು. ಇದ್ರದ್ದು ಮುಗೀತೀಗ ಅನುಮಾನ ಇಲ್ಲ.
ಹ್ಞೂ
ಎಷ್ಟು ವರ್ಷದ ಅಡಿಕೆ ತೋಟ ತಗೊಳ್ಬೇಕು ಅನ್ನೋದು ಇದು ತುಂಬ ಇಂಪಾರ್ಟೆಂಟ್. ಇದು ನಾನು ಹೇಳ್ತೀನಿ, 10ರಿಂದ 12 ವರ್ಷದ ಅಡಿಕೆ ತೋಟ ನೀವು ತಗೊಂಡ್ರೆ ಸಾಕು.
ಹ್ಞೂ
10ರಿಂದ 12 ವರ್ಷ ಚೆನ್ನಾಗೇ ಮೆಚುರಿಟಿ ಬಂದಿರ್ತದೆ, ಜೀನ್ಸ್ ಇರ್ತತೆ ಅದ್ರಾಗೆ. 10ರಿಂದ 12 ವರ್ಷದಲ್ಲಿ ಕೂಡ ಯಾವ ಮರನ ಆಯ್ಕೆ ಮಾಡ್ಕೊಳ್ಬೇಕಂದ್ರೆ ನೀವು ಆ ಹೊಲದಲ್ಲಿ ಫಸ್ಟ್ ಗಿಡ ಯಾವ್ದು ಬಿಟ್ಟಿರ್ತದಲ್ಲ ಅದನ್ನೇ ಆಯ್ಕೆ ಮಾಡ್ಕೊಬೇಕು.
ಹ್ಞೂ ಹ್ಞೂ
ನೆಕ್ಸ್ಟ್ ಅದೇ ಜೀನ್ಸ್ ಹಂಗೆ ಕ್ಯಾರಿ ಆಗಿರ್ತದೆ ಫಸ್ಟ್ ಬಂದಿರೋದು.
ಹ್ಞೂ
ಯಾಕೆ ಅದು ಫಸ್ಟ್ ಬಂದಿರ್ತದೆ ಅಂದ್ರೆ ಅದಕ್ಕೆ ರೋಗದ ಬಾಧೆನ ಇರಲ್ಲ, ಇದ್ರ ಕಡಿಮೆ ಇರ್ತದೆ, ದಷ್ಟಪುಷ್ಟ ಬೆಳೆದಿರ್ತದೆ, ಮೆಚುರಿಟಿ ಬೇಗ ಬಂದಿದ್ರೆ ಬೇಗ ಬಿಡ್ತದೆ ಅದು. ಆ ಮರದ ಲಕ್ಷಣಗಳು ಹೆಂಗಿರ್ತವೆ ಅಂತಂದ್ರೆ ಹ್ಯಾಡಗಳಾಗ್ಲಿ ಕೊಂಬೆ ಆಗ್ಲಿ ಅವೆಲ್ಲ ದಷ್ಟಪುಷ್ಟ ಬೆಳೆದಿರ್ತವೆ, ಬೇರು ಬೇರೆ ಗಿಡಗಳು 5-6 ಕೊಂಬೆಗಳಾದ್ರೆ ಹ್ಯಾಡುಗಳಿದ್ರೆ ಇದು 10-12 ಹಿಂಗಿರ್ತದೆ. ಅದನ್ನ ನೋಡ್ಕೋಬೇಕು. ಮತ್ತೆ ಆ ಒಂದು ಇದರಲ್ಲಿ ಹೆಚ್ಚು ಕಾಯನ್ನ ಯಾವ್ದು ಬಿಟ್ಟಿರ್ತತೋ ಅದೇ ಮರನ ಆಯ್ಕೆ ಮಾಡ್ಕೊಬೇಕು.
ಹ್ಞೂ
ಒಂದೇ ಎರಡು ಗೊನೆ ಅಲ್ಲ.
ಹ್ಞೂ
ಮ್ಯಾಕ್ಸಿಮಮ್ ನಾವು 20 kg ವರೆಗೆ ಹೇಳ್ತೀವಿ, ಒಂದು 15ರಿಂದ 20 kg ಇರೋದು. ಅಂದ್ರೆ ಹ್ಯಾಡುಗಳು ಜಾಸ್ತಿ ಬಿಟ್ಟಿರೋದು, ಶರೀರ ದಷ್ಟಪುಷ್ಟ ಬೆಳೆದಿರೋದು, ನೆಕ್ಸ್ಟ್ ಆಮೇಲೆ ಅದರಲ್ಲಿ ಗೊಂಚಲುಗಳು ಜಾಸ್ತಿ ಕಟ್ಕೊಂಡಿರೋದು, ನೆಕ್ಸ್ಟ್ ಇದು ವೆಯ್ಟು 30 ಗ್ರಾಮ್ ಇರೋದು.
ಹ್ಞೂ ಹ್ಞೂ
ಇಂಥ ಗಿಡಗಳನ್ನ ಆಯ್ಕೆ ಮಾಡ್ಕೊಂಡ್ರೆ ಸಾಕು ನೀವು. ಅದೆಲ್ಲ ಸುಳ್ಳು, ಏನು 100 ವರ್ಷದ ಗಿಡ ಅವೆಲ್ಲ ಅಲ್ಲಿ ಡಿಸೀಸ್ ಎಷ್ಟಿರ್ತತೋ ಅಥವಾ ಮೆಚುರಿಟಿ ಇಲ್ಲದೆ ಇರೋದು, ಇಂಬ್ಯಾಲೆನ್ಸ್ ಆಗಿರ್ತತೆ, ಅದು ನಿಮಗೆ ಅಷ್ಟು ಬರಲ್ಲ.
ಹೌದು ಹೌದು, ನೀವು ಹೇಳ್ತೀರಾ ರೈತರು ಒಂದು ಸೈಕಾಲಜಿಲಿ 40 ವರ್ಷದ ಗಿಡಕ್ಕೆ ಬೇರೆ ಜೀನ್ಸ್ ಚೆನ್ನಾಗಿರುತ್ತೆ, ಈಗ 15 ವರ್ಷದ್ದು ಫಾಸ್ಟ್ ಗ್ರೋತ್ ಆಗುತ್ತೆ, ಫಾಸ್ಟ್ ಅಷ್ಟೇ ಇಳುವರಿ ಕೊಡ್ತೈತಿ, ಮತ್ತೊಂದು 15 ವರ್ಷಕ್ಕಿಂತ ಸ್ಟಾಪ್ ಆಗಿಬಿಡ್ತೈತಿ.
ಅವೆಲ್ಲ ಸುಳ್ಳು. ರೈತರಿಗೆ ಹೆಂಗೆ ಅಂದ್ರೆ ಸೈಂಟಿಫಿಕ್ ನಾಲೆಡ್ಜ್ ಇಲ್ಲ, ನಾಲೆಡ್ಜ್ ಐತೆ, ಸೈಂಟಿಫಿಕ್ ನಾಲೆಡ್ಜ್ ಇಲ್ಲ, ಅದೇ ತಪ್ಪಾಗ್ತಾ ಇರೋದು.
ಹ್ಞೂ
ಈಗ ನೋಡಿ, ನಾನು 10ರಿಂದ 12 ವರ್ಷ ಮೇಲ್ಪಟ್ಟಿದ್ದು ತಗೊಳ್ರಿ ಅಂತ ಹೇಳಿದ್ದೆ.
ಹ್ಞೂ
ಅಂದ್ರೆ 100 ವರ್ಷ 80 ವರ್ಷ ತಗೋಬಾಡ್ರಿ ಅಂತ ನಾನು ಹೇಳ್ತಾ ಇಲ್ಲ.
ಹ್ಞೂ
10ರಿಂದ 12 ವರ್ಷದ ನೀವೇನ್ ಮಾಡ್ಕೊಬೇಕಾದ್ರೆ ಆಯ್ಕೆ ಮಾಡ್ತಕ್ಕಂಥ ಮರಗಳು ಆ ಲಕ್ಷಣಗಳು ಇರ್ಬೇಕಂತ ಹೇಳಿದೆ ಅಷ್ಟೇ.
ಹ್ಞೂ
ಇದು ಒಳ್ಳೆ ಮೆಥಡ್, ಹಿಂಗೆ ಮಾಡಿ.
ಹ್ಞೂ
ಈಗ ಏನಾಗ್ತದೆ, 150 ವರ್ಷದ ಗಿಡ ಇರ್ತದೆ, 80 ವರ್ಷ ಇರ್ತದೆ, ಇನ್ನು ಎಲ್ಲಿಂದಲ್ಲಿ ಔಷಧಿ ಸಿಂಪಡಣೆ ಮಾಡಕ್ ಬರಲ್ಲ, ಎಲೆ ಚುಕ್ಕೆ ರೋಗ ಇರ್ತದೆ, ಬ್ಲಾಸ್ಟ್ ಡಿಸೀಸ್ ಇರ್ತದೆ, ಡೌನಿ ಮಿಲ್ಡೆ ಇರ್ತದೆ, ಕೀಟಗಳ ಬಾಧೆ ಇರ್ತದೆ, ಆಮೇಲೆ ಸಾರಜನಕ, ರಂಜಕ ಅಥವಾ ಜಿಂಕು, ಬೋರಾನ್, ಪೊಟ್ಯಾಶಿಯಂಗಳು ಲಭ್ಯತೆ ಅಲಭ್ಯತೆ ಇರ್ತದೆ, ಏನೆಲ್ಲ ಡೆಫಿಷಿಯನ್ಸಿ ಇರ್ತದೆ, ಆವಾಗ ಈ ರೀತಿ ಸಣ್ಣ ಬರ್ತದೆ.
ಹ್ಞೂ
ಮತ್ತೆ ನೀವು ಇದನ್ನ ಹೆಂಗೆ ಯಾವ ಮಾನದಂಡ ಇಟ್ಕೊಂಡು ಇದನ್ನ ಆಯ್ಕೆ ಮಾಡ್ಕೊಂತೀರಿ?
ಹ್ಞೂ
ಈಗ ನಾನು ಹೇಳ್ದಲ್ಲ ಅದು ಮಾನದಂಡ. ಈ ಗಿಡ ಎಷ್ಟರ ಏನಾರ ರೋಗ ಬರಲಿ ಏನಾರ ಬರಲಿ, ಒಂದು ಕಡಿಮೆ ಅಂದ್ರೆ 25ರಿಂದ 30 ಗ್ರಾಮ್ ಆಗ್ಲಿ ಒಳ್ಳೇದಾಗ್ತದೆ ರೈತರಿಗೆ ತೋರಿಸಿ ಹೇಳೋದಕ್ಕೆ.
ಇದು ಅಟ್ಲೀಸ್ಟ್ ಇದು ಬಿದ್ದಿದ್ದು ಆರ್ಸ್ಕೊಂಬಂದಿದ್ದು ಈಗ ನಾನು. ಹ್ಞೂ ಹ್ಞೂ
25 ಕಡಿಮೆ ಇದ್ರೆ ಅಡ್ಡಿ ಇಲ್ಲ, 30 ಗ್ರಾಮ್ ಇರ್ಬೇಕು.
ಹ್ಞೂ ಹ್ಞೂ
ಇದು ತಗೊಂಡ್ರೆ ಇದು ಹೆಲ್ತಿ ಇರ್ತೈತಿ ಅಂತ ನಾನು ಹೇಳೋದು.
ಹ್ಞೂ ಹ್ಞೂ
ಇದು ಈ ರೀತಿ ನೀವು ಆ ಬೀಜಗಳನ್ನ ಆಯ್ಕೆ ಮಾಡ್ಕೊಳ್ಬೇಕು. ಆಮೇಲೆ ಇದಕ್ಕೆ ನರ್ಸರಿ ಮಾಡ್ತಿರಲ್ಲ, ಒಳ್ಳೆ ಫಲವತ್ತಾಗಿರೋ ಮಣ್ಣನ್ನು ತಗೊಂಡೋಗಿ ಮಾಡಿ.
ಹ್ಞೂ
ಅಂದ್ರೆ ಗೊಬ್ಬರದ ತಿಪ್ಪೆ ಗೊಬ್ಬರ ಆಗಿರ್ಬೋದು, ಇಲ್ಲ ಕಾಡು ಮಣ್ಣು ಎಲ್ಲ ಬೆರಕೆ ಇರ್ತದೆ, ಅವನ್ ತಗೊಂಡು ಹಾಕ್ರಿ ಮಾಡ್ರಿ.
ಹ್ಞೂ
ನೆಕ್ಸ್ಟ್ ಆ ನರ್ಸರಿ ನೆಲದಲ್ಲಿ ನೆರಳು ಹಾಕಿ ಬಿಟ್ಟು ಬೆಳೆಸ್ರಿ. ವಾರದಲ್ಲಿ 2 ದಿನ 1 kg ಹಸುವಿನ ಸಗಣಿ ಆಗಷ್ಟೇ ಹಾಕಿದ್ದು 10 ಲೀಟರ್ ನೀರಿಗೆ ಮಿಶ್ರಣ ಮಾಡಿ ಅದ್ರ ಮೇಲೆ ವಾರದಲ್ಲಿ 2-3 ದಿನ ಎರಚ್ರಿ.
ಹ್ಞೂ
ಅದು ಅದರಲ್ಲಿ ಅದು ಆರ್ಗ್ಯಾನಿಕ್ ಮೆಥಡ್ ನಾನು ಹೇಳೋದಿದೀಗ.
ಹ್ಞೂ ಹ್ಞೂ
ಯಾವುದೇ ಕೀಟದ ಬಾಧೆ ಇರಲ್ಲ, ಆಮೇಲೆ ರೋಗಗಳು ಗರಿಸುಡ ತೋರಿಸಿನಲ್ಲ ಅವು ಯಾವ ಬರಲ್ಲ, ದಷ್ಟಪುಷ್ಟ ಬೆಳಿತೈತೆ, ಫೋಟೋಸಿಂಥಸಿಸ್ ಆಗಲಿ, ಆಮೇಲೆ ರೂಟ್ ಡೆವಲಪ್ಮೆಂಟ್ ಆಗಲಿ, ಎವ್ರಿ ಒನ್ ಅಂದ್ರೆ ಜೀವಾಮೃತ ಮಾಡಿದಂಗೆ ಅವೆಲ್ಲ ಮತ್ತೆ ಚೆನ್ನಾಗೇ ಬೆಳೀತದೆ.
ಹ್ಞೂ ಹ್ಞೂ ಹ್ಞೂ
ನರ್ಸರಿ ಮಾಡೋರು ಯಾರು ಹಿಂಗೆ ಮಾಡಿರ್ತಾರೋ ಅದು ಚೆನ್ನಾಗಿರ್ತದೆ ತಾಕತ್ತು, ಅಂದ್ರೆ ನಾರು ಚೆನ್ನಾಗಿ ಬಂದಿರ್ತದೆ, ಹೆಲ್ತ್ ಇರ್ತದೆ ಗಿಡ. ಹಸುವಿನ ಸಗಣಿ ಹಾಕ್ರಿ, ಹಾಕ್ಬೋದು ಆರಾಮಾಗಿ.
ಈಗ ಸಸಿ ಬಿಟ್ಟ ಮ್ಯಾಗ ಬಕೆಟಿನ ಮ್ಯಾಗ ಸಗಣಿ ಕಲಸಿ ಹಾಕ್ಬೇಕು. ಹ್ಞೂ
ಹಂಗೆ ಮಾಡ್ಕೊಂತ ಹೋದ್ರೆ ಈ ಔಷಧಿ ಹೊಡೆಯೋದು ಬೇಡ, ಏನು ಬೇಡ.
ಹ್ಞೂ
ವಾರದಲ್ಲಿ ಅಟ್ಲೀಸ್ಟ್ 2 ದಿನ.
ಆಗಸ್ಟ್ ಹಾಕಿದ ಹಸುವಿನ ಸಗಣಿ 1 ಕೆಜಿಗೆ 10 ಲೀಟರ್ ನೀರು ಹಾಕಿ ಚೆನ್ನಾಗಿ ಮಿಶ್ರಣ ಮಾಡಿ ಎಲೆಗಳ ಮೇಲೆ ಮತ್ತೆ ಬುಡಕ್ಕೆ ಹಾಕಿದರೆ ಸಾಕು.
ಹ್ಞೂ ನೀರು ಹಾಕಿ ಸ್ಪ್ರೇ.
ನೀವೇನು ಔಷಧಿ ಹೊಡೆಯೋದು ಬೇಡ, ಏನು ಬೇಡ.
ಹಾಂ, ಆ್ಯಂಟಿಬಯೋಟಿಕ್ ಕೊಟ್ಟೆ.
ನೀವು ಆ್ಯಂಟಿಬಯೋಟಿಕ್ ಅದು ಅನ್ನಂಗೆ ಅದು ಒಂದು ಸ್ವಲ್ಪ ಏನಾದರೂ ಅದು ಬೇಕಾಗಿದ್ದರೆ ಬೆಲ್ಲ ಒಂದು ಹೌದಲ್ಲ ಅನ್ನಂಗೆ ಹಾಕ್ಬೋದು.
ಹ್ಞೂ
ಬೆಲ್ಲದೇನು ಅವಶ್ಯಕತೆ ಇಲ್ಲ, ಅದಷ್ಟು ಅವೆರಡು ಮಾಡಿದರೆ ಸಾಕು.
ಹ್ಞೂ
ಆಲ್ಮೋಸ್ಟ್ ಅಲ್ಲಿ ಹಳ್ಳಿಗಾಡಲ್ಲಿ ನರ್ಸರಿ ಮಾಡ್ತಕ್ಕಂಥವ್ರು ನೀವು ಸಗಣಿಗಾಡು ಹಾಕಿರೋ ಗಿಡಗಳನ್ನು ಒಂದು ಕಡೆ ನೋಡಿ, ಇನ್ನೊಂದು ಹಾಗೆ ಸುಮ್ಮನೆ ಬೆಳೆಸಿರೋ ಡಿಫ್ರೆನ್ಸ್ ನಿಮಗೆ ಗೊತ್ತಾಗ್ತದೆ.
ಹ್ಞೂ ಹ್ಞೂ.
ಅಷ್ಟು ಮಾಡ್ಬೋದು. ಓಕೆ, ಈ ವಿಡಿಯೋದಲ್ಲಿ ಇಷ್ಟು ಮಾಹಿತಿ ಸಿಕ್ತಂತ ಹೇಳ್ಕೊತೀನಿ. ಓಕೆ, ಧನ್ಯವಾದಗಳು. ನಿಮ್ಮ Sanjana Agro Traders Manjunath. ಸಾಕು.